ಧರ್ಮಸ್ಥಳ ಧರ್ಮಕ್ಷೇತ್ರ, ಪವಿತ್ರ ಕ್ಷೇತ್ರ, ಪುಣ್ಯಕ್ಷೇತ್ರ. ಆ ಪುಣ್ಯಕ್ಷೇತ್ರದಿಂದ ಕೆಲವೇ ಕೆಲವು ಅಂತರದಲ್ಲಿ ಇರುವಂತಹ ಸ್ಪಾಟ್ ಅಂದ್ರೆ ಸೌಜನ್ಯನ್ನ ಎಳ್ಕೊಂಡು ಹೋಗಿ ಆ ಹೆಣ್ಮಕ್ಳನ್ನ ಕೈ ಕಟ್ಟಿದಾರೆ ರೀ. ಅದು ಎಂತ, ಎಷ್ಟು ಬೇಡ್ಕೊಂಡಿರ್ಬೇಡ ಆಕೆ ಕಾಪಾಡಿ ಕಾಪಾಡಿ ಅಂತ, ಅದೆಷ್ಟು ಕೂಗಾಡಿರ್ಬೇಡ. ಬಟ್ಟೆ ಪೂರ್ತಿ ಹರಿದು ಹೋಗಿಬಿಟ್ಟಿದೆ, ದೇಹದ ಬೇರೆ ಬೇರೆ ಭಾಗಗಳನ್ನ ಕಚ್ಚಿಬಿಟ್ಟಿದ್ದಾರೆ. ಆ ಜಾಗಕ್ಕೆ ಮಣ್ಣು ಹಾಕಿ ಹೋಗಿದ್ದಾರೆ, ಮಣ್ಣು ಹಾಕಿದ್ದಾರೆ. ಯಾಕೆ ಹೇಳಿ? ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ ತೀರ್ಪು ಬರುತ್ತೆ, ಬ್ರೇಕಿಂಗ್ ನ್ಯೂಸ್ ಬರುತ್ತೆ. ಯಾವುದ್ರಲ್ಲೂ ಸುದ್ದಿ ಹೋಗಲಿಲ್ಲ, ನಂಬಲ್ಲ ನೀವು, ಯಾವುದ್ರಲ್ಲೂ ಸುದ್ದಿ ಹೋಗಲಿಲ್ಲ, ಯಾವುದ್ರಲ್ಲೂ ಕೇವಲ ಬ್ರೇಕಿಂಗಿಗೆ ಮಾತ್ರ ಸೀಮಿತ ಆಗಿಬಿಡ್ತು. ಓರ್ವ ಹೆಣ್ಣು ಮಗಳ ಮೇಲೆ ನಡೆದಂಥ ದೌರ್ಜನ್ಯ ಅಂದ್ರೆ ನನ್ನ ಜಡ್ಜ್ಮೆಂಟ್ ಕಾಪಿನ ಪೂರ್ತಿ ಓದಿದೆ, 2 ದಿನ ಕುತ್ಕೊಂಡು ಓದಿದೆ. ನಾನು ಈಗಲೂ ಹೇಳೋದು, ಯಾರಿಗಾದ್ರೂ ನಮ್ಮ ವ್ಯವಸ್ಥೆ ಬಗ್ಗೆ ತಿಳ್ಕೊಳ್ಬೇಕು ಅಂತಾದ್ರೆ ಪೊಲೀಸ್ ಇಲಾಖೆ ಎಷ್ಟು ಕೆಟ್ಟದಾಗಿ ಕೆಲಸ ಮಾಡುತ್ತೆ, ಡಾಕ್ಟರ್ ಎಷ್ಟು ಕೆಟ್ಟದಾಗಿ ಕೆಲಸವನ್ನ ಮಾಡ್ತಾರೆ, ಇಡೀ ವ್ಯವಸ್ಥೆ ಒಬ್ಬರನ್ನ ಬಚಾವ್ ಮಾಡೋದಕ್ಕೆ ಹೇಗೆ ಟರ್ನ್ ಆಗಿ ಬಿಡುತ್ತೆ, ಹಣವನ್ನ ತಿಂದಂತ ಹೇಸಿಗೆಯ ಮನಸ್ಥಿತಿಯವರು ಹೇಗೆ ನಮ್ಮ ಪ್ರಪಂಚದಲ್ಲಿ ಇದ್ದಾರೆ ಅಂತ ತಿಳ್ಕೋಬೇಕು ಅಂದ್ರೆ ಸೌಜನ್ಯ ಕೇಸ್ನ ಜಡ್ಜ್ಮೆಂಟ್ ಕಾಪಿ ಓದಿ.
ಸ್ನೇಹಿತರೆ, ಸೌಜನ್ಯ ವಿಚಾರದಲ್ಲಿ ಆಗ್ತಾ ಇರುವಂತಹ ಅನ್ಯಾಯವನ್ನ ನೋಡಿದ್ರೆ ರಕ್ತ ಕುದಿಯುತ್ತೆ ರೀ. ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಯೂಟ್ಯೂಬ್ನಲ್ಲಿ ನಮ್ಮ ಥರ್ಡ್ ಐನ ಯೂಟ್ಯೂಬ್ ಚಾನೆಲ್ನ ಸುಬ್ರಹ್ಮಣ್ಯ ಹಂಡಿಗೆ ಅವರು ರಾಜೇಶ್ ಅವ್ರ ಜೊತೆ ಕುತ್ಕೊಂಡು ಚರ್ಚೆ ಮಾಡ್ತಾ ಇರುವಂತಹ ಸಂಪೂರ್ಣ ವಿಡಿಯೋ ನೋಡಿದೆ. ಅದರಲ್ಲಿ ಮುಖ್ಯವಾಗಿ ಸೌಜನ್ಯ ವಿಚಾರವಾಗಿ ಸುಬ್ರಹ್ಮಣ್ಯ ಹಂಡಿಗೆ ಅವರು ಥರ್ಡ್ I ಯೂಟ್ಯೂಬ್ನಲ್ಲಿ ವಿಸ್ತಾರವಾಗಿ ನಿರಂತರವಾಗಿ ಪ್ರಸಾರ ಮಾಡ್ತಾ ಇದ್ರು. ಆ ವಿಡಿಯೋಗಳನ್ನ ಡಿಲೀಟ್ ಮಾಡಿಸ್ತಾರೆ, ಆ ವಿಡಿಯೋಗಳನ್ನ ಡಿಲೀಟ್ ಮಾಡಿಸ್ತಾರೆ, ನೋಟಿಸ್ ಕೊಡ್ತಾರೆ, ಬೆದರಿಕೆ ಹಾಕ್ತಾರೆ. ಸೌಜನ್ಯಗೆ ಆದಂತಹ ಅನ್ಯಾಯವನ್ನ ಎಳೆ ಎಳೆಯಾಗಿ ಬಿಡಿಸಿಡ್ತಾ ಇದ್ದಾರೆ. ಅದನ್ನ ಕೇಳಿದ್ರೆ ಪ್ರತಿಯೊಬ್ಬರ ರಕ್ತ ಕುದಿಬೇಕು ರೀ. ಎಂತಹ ಅನ್ಯಾಯ ಆಗ್ತಾ ಇದೆ, ಎಂತಹ ಅನ್ಯಾಯ ಮಾಡಿದ್ದಾರೆ, ಎಂತಹ ಮೋಸ ಮಾಡಿದ್ದಾರೆ. ಒಬ್ಬ ಸಂತೋಷ್ ರಾವನ್ನ ಸೌಜನ್ಯ ಪ್ರಕರಣದಲ್ಲಿ 2 ದಿನಕ್ಕೆ ಮುಂಚಿತವಾಗಿ ಶೃಂಗೇರಿಯಿಂದ ಬಂದಿದ್ದಾನೆ, ಬಾಹುಬಲಿ ಬೆಟ್ಟದಲ್ಲಿದ್ದಾನೆ ಅಂತೇಳಿ ಅವರನ್ನ ಕರ್ಕೊಂಡೋಗಿ ಅಪರಾಧಿಯನ್ನಾಗಿ ಮಾಡಿ ಅವನನ್ನ ಅರೆಸ್ಟ್ ಮಾಡಿಸ್ತಾರೆ. 21 ದಿನಗಳ ಹಿಂದೆ ನಡೆದಂತಹ ಆನೆ ಮಾಹುತನ ಕೇಸ್ನಲ್ಲಿ ಇದೇ ಸಂತೋಷ್ ರಾವನ್ನ ಫಿಟ್ ಮಾಡ್ತಾರೆ ಅಂತಂದ್ರೆ ಇನ್ನೆಂತಹ ಕುತಂತ್ರಿಗಳಿರ್ಬೋದು, ಇನ್ನೆಂತಹ ಕಾಮಾಂಧರಿರ್ಬೋದು. ಇಂಥವರನ್ನ ಓಲೈಸ್ಕೊಂಡು ಇಂಥವರ ಸಮರ್ಥನೆಗೆ ನಿಂತ್ಕೊಂಡಿದಾರಲ್ಲ ಜನರು, ನಿಜಕ್ಕೂ ನಾಚಿಕೆ ಆಗುತ್ತೆ. ಸುಬ್ರಹ್ಮಣ್ಯ ಹಂಡಿಗೆ ಅವರು ಮಾತನಾಡ್ತಾ ಇದ್ದಂಥ ಪ್ರತಿಯೊಂದು ವಿಚಾರಗಳನ್ನ ಕೇಳ್ತಾ ಇದ್ದಾಗ ನಿಜವಾದ ಸ್ವಾಭಿಮಾನ ಇರುವಂಥವ್ರು, ನಿಜವಾಗಿ ಗಂಡಸ್ತನ ಇರುವಂಥವ್ರು ನಿಜಕ್ಕೂ ರಕ್ತ ಕುದಿಬೇಕು. ಇಲ್ಲಿ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಸೆಟೆದು ನಿಂತ್ಕೊಳ್ಬೇಕು. ಅವತ್ತು ಮನುಷ್ಯರಾಗ್ತಾರೆ. ಹಿಂದುತ್ವ ಹಿಂದುತ್ವ, ಹಿಂದೂ ಹೋರಾಟಗಾರರು ಹಿಂದೂ ಹೋರಾಟಗಾರರು ಅಂತೇಳಿ ಕೇಸರಿ ಶಾಲು ಹಾಕೊಂಡು ಭಾರತ್ ಮಾತೆ ಕಿ ಜೈ, ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅಂತಲ್ಲ. ಶಾಸಕರುಗಳು ಹಾಕೊಂಡು ಸಂಸದರುಗಳು ಹಾಕೊಂಡು ಹಿಂದೂ ಧರ್ಮವನ್ನು ಬಳಸ್ಕೊಳ್ಳೋದಲ್ಲ. ಕೇಳಿ, ಅಲ್ಲಿ ಆಗ್ತಾ ಇರುವಂತ ಅನ್ಯಾಯವನ್ನ ಕೇಳಿ.
ಇಲ್ಲಿ ನ್ಯಾಯ ಕೊಡಿಸ್ಬೇಕಾದಂಥವರು ಇವತ್ತು ಯಾರದ್ದೋ ಓಲೈಕೆಗೆ, ಯಾರನ್ನೋ ಓಲೈಸೋದಕ್ಕೋಸ್ಕರವಾಗಿ, ಯಾರನ್ನೋ ತೃಪ್ತಿ ಪಡಿಸೋದಕ್ಕೋಸ್ಕರವಾಗಿ ನಿಮ್ಮತನವನ್ನ ಯಾಕೆ ಕೊಂದುಕೊಂಡು ಜೀವನ ಮಾಡ್ತಾ ಇದ್ದೀರಿ? ಯಾತಕ್ಕೆ? ಕೋರ್ಟ್ ಹೇಳಿದೆ, ಆನೆ ಮಾಹುತನ ಕೇಸ್ನಲ್ಲಿ ಹೈಕೋರ್ಟ್ ಹೇಳಿದೆ, ಛೀಮಾರಿ ಹಾಕಿದೆ, ರಾಜ್ಯ ಸರ್ಕಾರಕ್ಕೆ ಖಡಕ್ ಸೂಚನೆ ಕೊಟ್ಟಿದೆ, ಆನೆ ಮಾಹುತನ ಕೇಸನ್ನ ಒಂದು ತಿಂಗಳಲ್ಲಿ ವರದಿ ಕೊಡಬೇಕು ಅಂತೇಳಿ. ಇದಕ್ಕಿಂತ ಸಾಕ್ಷಿ ಬೇಕಾ ನಿಮಗೆ? ಇಲ್ಲಿ ತಪ್ಪಾಗಿರುವಂಥದ್ದು ಕೋರ್ಟ್ಗೂ ಗೊತ್ತಾಗ್ತಾ ಇಲ್ವಾ? ಕೋರ್ಟ್ ಹೇಳಿದ್ರು ಸಹ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ನೀವೆಂಥ ಹೋರಾಟಗಾರರು? ಜೀವಂತ ಶವಗಳಾಗಿ ಯಾಕೆ ಬದುಕ್ತಾ ಇದ್ದೀರಿ? ಇವತ್ತು ಸ್ವಾತಂತ್ರ್ಯೋತ್ಸವ, ಬ್ರಿಟಿಷರ ದಾಸ್ಯದಿಂದ ಮುಕ್ತಿಗೊಂಡಂತಹ ದಿನ ಇವತ್ತು. ಇನ್ನೂ ಸಹ ದಾಸ್ಯದಲ್ಲೇ ಇದ್ದೀವಿ, ಇನ್ನೂ ಸಹ ಜೀತದಾಳಗಳಾಗಿ ಇದ್ದೀವಿ, ಇನ್ನೂ ಸಹ ತಲೆ ಬಗ್ಗಿಸಿಕೊಂಡೇ ಹೋಗ್ತಾ ಇದ್ದೀವಿ, ಇನ್ನೂ ಸಹ ನ್ಯಾಯ ಕೇಳುವಂತಹಕ್ಕೆ ಧ್ವನಿಯೇ ಇಲ್ಲದಂತಹ ನಿರ್ಜೀವ ಜೀವಗಳಾಗಿ ಬದುಕ್ತಾ ಇದ್ದೀವಿ. ಮಾತನಾಡ್ಬೇಕ್ರಿ, ಮನುಷ್ಯನ ಜೀವನ ಶಾಶ್ವತ ಅಲ್ಲ. ಇಲ್ಲಿ ಅದರ ಬಗ್ಗೆ ಸುದ್ದಿ ಮಾಡಿದ್ರೆ, ಅದರ ಬಗ್ಗೆ ಸ್ಟೋರಿ ಮಾಡಿದ್ರೆ, ನ್ಯಾಯಕ್ಕೋಸ್ಕರವಾಗಿ ಹೇಳಿದ್ರೆ ಅಲ್ಲಿ ಬೆದರಿಕೆ ಕರೆಗಳು ಬರ್ತವೆ, ನೋಟಿಸ್ಗಳು ಕೊಡ್ತಾರೆ, ವಿಡಿಯೋಗಳನ್ನ ಡಿಲೀಟ್ ಮಾಡಿಸ್ತಾರೆ ಅಂತಂದ್ರೆ, ಹಾಗಾದ್ರೆ ನ್ಯಾಯ ಕೇಳಲೇಬಾರ್ದ? ಸತ್ಯ ಹೇಳಲೇಬಾರ್ದ? ಇದೇನ ನಮ್ಮ ಸ್ವತಂತ್ರ ಭಾರತ? ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಶಕ್ತಿ ಇಲ್ಲ ಅಂತ ಹೇಳ್ಬೇಡಿ, ಖಂಡಿತವಾಗ್ಲೂ ಇದೆ. ಆ ಶಕ್ತಿ ಇರೋದಕ್ಕೆ ಇವತ್ತು ಈ ಪ್ರಕ್ರಿಯೆಗಳು ನಡೀತಾ ಇರುವುದು. ದೇವರ ಮುಂದೆ ಹೋಗಿ ನಾವು ಕೈ ಮುಗಿದು ನಮ್ಮ ಸ್ವಾರ್ಥಕ್ಕೆ ನಾವು ಕೇಳ್ಕೊಳ್ತಾ ಇದ್ದೀವಲ್ಲ, ಪ್ರತಿಯೊಬ್ಬರೂ ಸಹ ಸೌಜನ್ಯ, ಯಮುನಾ, ನಾರಾಯಣ, ಪದ್ಮಲತಾ, ವೇದವಲ್ಲಿ ಇವರ ಜಾಗದಲ್ಲಿ ನಿಂತುಕೊಂಡು ನೋಡ್ರಿ. ಸೌಜನ್ಯರನ್ನ ಕೊಲೆ ಮಾಡಿದಂತಹ, ಅತ್ಯಾಚಾರ ಮಾಡಿದಂತಹ ಅವಳ ದೇಹವನ್ನ ಕಚ್ಚಿ, ಅವಳ ಕೈಯನ್ನು ಕಟ್ಟಿ, ಅವಳ ಏನು ಅತ್ಯಾಚಾರ ಮಾಡಿ ಬರ್ಬರವಾಗಿ ಕೊಂದರು ಅಂತ ಹೇಳ್ತಾ ಇದಾರಲ್ಲ ಸುಬ್ರಹ್ಮಣ್ಯ ಹಂಡಿಗೆ ಅವರು. ಅವ್ರು ಹೇಳಿದಾಗ ನಿಜಕ್ಕೂ ನಾವು ನೋಡ್ತಾ ಇದ್ದವರಿಗೆ ನಮ್ಮ ಮನಸ್ಸು ಎಷ್ಟು ಕಸಿವಿಸಿ ಆಗ್ತಾ ಇದೆ, ಎಷ್ಟು ದ್ವೇಷ, ಎಷ್ಟು ರೋಷ ಬರ್ತಾ ಇದೆ. ಯಾವನವನು ಮಾಡಿದನೋ ಅವನನ್ನ ಹಾಗೆ ಹೇಳಲಿಕ್ಕಾಗಲ್ಲ, ಆ ರೀತಿಯಾದಂಥ ಸಿಟ್ಟು ಬರುತ್ತೆ. ಸಾಮೂಹಿಕವಾಗಿ ಅವನ ಸಿಕ್ಕಿದ್ರೆ ಸಿಗದು ಬಿಡಬೇಕು ಅನ್ನೋ ಸಿಟ್ಟು ಬರುತ್ತೆ. ಅಂತಹ ಕಾಮಾಂಧರನ್ನ, ಅಂತಹ ಸಾಮೂಹಿಕ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡ್ತಾ ಇರುವಂತವರಿದ್ದಾರೆ ಅಂತಂದ್ರೆ, ಆ ಕ್ಷೇತ್ರದಲ್ಲಿ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ, ನಿಜಕ್ಕೂ ನಾಚಿಕೆ ಆಗುತ್ತೆ. ಈ ಮಾನಗೆಟ್ಟ ಮಾಧ್ಯಮಗಳು, ಮಾರಿಕೊಂಡ ಮಾಧ್ಯಮಗಳು ಇಂಥ ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇಲ್ಲ, ಇಂಥದ್ರ ಬಗ್ಗೆ ಸ್ಟೋರಿ ಮಾಡ್ತಾ ಇಲ್ಲ.
ಹೈಕೋರ್ಟಲ್ಲಿ ಆದೇಶ ಆಗಿರುವಂಥ ಸುದ್ದಿಯನ್ನು ಪ್ರಸಾರ ಮಾಡೋದಿಲ್ಲ. ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ಕೊಟ್ಟಂತಹ ಏನು ಮನವಿಯನ್ನ ಅದರ ಬಗ್ಗೆ ಪ್ರಸಾರ ಮಾಡೋದಿಲ್ಲ. ಇವರು ಪ್ರಸಾರ ಮಾಡೋದು ಎಂತದ್ರಿ ಇವ್ರದ್ದು? ಶೆಡ್ಗೆ ಹೋಗೋಣ ಬಾ, ಇನ್ಯಾವುದೋ ಒಂದು ಕೇಸು, ಮತ್ಯಾವುದೋ ಒಂದು ಕೇಸು, ಇಂತಹ ಕೇಸುಗಳನ್ನು ಪ್ರಸಾರ ಮಾಡಿಕೊಂಡು ಇವರು ಕಮರ್ಷಿಯಲ್ ತಗೊಂಡ್ಕೊಂಡು TRP ತಗೊಂಡು ಈ ರೀತಿನೂ ಸಹ ಹಣ ಮಾಡಬೇಕಾ? ಈ ರೀತಿನೂ ಸಹ ಜೀವನ ಮಾಡಬೇಕಾ? ನೀವು ಏನಾದರೂ ಮಾಡ್ರಿ, ಜನರ ಧ್ವನಿಯಾಗಿರ್ತೇವೆ, ಸಮಾಜದ ಧ್ವನಿಯಾಗಿರ್ತೇವೆ ಅಂತೇಳಿ ಇಂತಹ ಪ್ರಕರಣಗಳಲ್ಲಿ ಸುದ್ದಿ ಮಾಡೋದನ್ನ ಬಿಟ್ಟು ಬೇರೆಲ್ಲ ಮಾಡಕ್ ಹೋಗ್ತೀರಿ. ನಾನು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ, ನಾನು ರಾಷ್ಟ್ರವಾದಿ ಪತ್ರಕರ್ತರು, ನಾನು ಹಿಂದುತ್ವವಾದಿ ಅಂತ ಹೇಳ್ಕೊಳ್ಳುವಂಥವರು ಏನು ಮಾಡ್ತಾ ಇದ್ದೀರಿ? ಎಲ್ರಿ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್? ನಾನು ಕೋಮುವಾದಿ, ನಾನು ಹಿಂದೂವಾದಿ, ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂಥ ಹಿಂದೂಗಳ ಬಗ್ಗೆ ಕಾಳಜಿ ತೋರಿಸುವಂಥ ಚಕ್ರವರ್ತಿ ಸೂಲಿಬೆಲೆ ಹೇಳ್ತಾರೆ ಲಾಜಿಕಲ್ ಹೆಂಡಿಲ್ಲಂತೆ, ಅದಕ್ಕೋಸ್ಕರಾಗಿ ಹೋರಾಟ ಮಾಡ್ತಿಲ್ಲಂತೆ. ಸೌಜನ್ಯ ಹಿಂದೂ ಅಲ್ವಾ? ಯಮುನಾ ನಾರಾಯಣ ಹಿಂದೂ ಅಲ್ವಾ? ಇಂಥವರು ಹಿಂದೂ ಹೋರಾಟಗಾರರು. ಕೇಸರಿ ಶಾಲು ಹಾಕೊಂಡು ನಾವು ಹಿಂದುತ್ವ ಹಿಂದುತ್ವ ಅಂತ ಹೋರಾಟ ಮಾಡ್ತೀರಿ. ಸೌಜನ್ಯ, ಯಮುನಾ ನಾರಾಯಣ, ವೇದವಲ್ಲಿ, ಪದ್ಮಲತಾ ಇವ್ರು ಯಾರು ಹಿಂದೂಗಳಲ್ವಾ? ಭರ್ಭರವಾಗಿ ಒಬ್ಬೊಬ್ಬರ ಸ್ಟೋರಿ ಒಂದೊಂದು, ಪದ್ಮಲತರ ಸ್ಟೋರಿ ಒಂದು, ವೇದವಲ್ಲಿಯ ಸ್ಟೋರಿ ಒಂದು, ಸೌಜನ್ಯ ಸ್ಟೋರಿ ಭೀಕರವಾಗಿದೆ, ಅದಕ್ಕಿಂತ ಭೀಕರವಾಗಿರುವಂಥದ್ದು ಆನೆ ಮಾಹುತಂದು. ಇಷ್ಟೆಲ್ಲ ಇದ್ದರೂ ಸಹ ಬಾಯಿ ತೆರೆಯದೆ ಯಾಕೆ ನಾಟಕ ಮಾಡ್ಕೊಳ್ತಾ ಇದ್ದೀರಿ? ಬಾಯಿ ಮುಚ್ಚಿಸುವಂತಹ ಕೆಲಸ ಎಷ್ಟೇ ಆದರೂ ಸಹ ಎಲ್ಲ ಒಂದು ಕಡೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಪ್ರೇರೇಪಿಸ್ತಾರೆ, ನಾವಿದ್ದೀವಿ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀರಿ ಅಂತ ಎಲ್ಲ ಒಂದು ಕಡೆ ಧ್ವನಿ ಆಗ್ತಾ ಇದ್ದಾರೆ. ಸುಬ್ರಹ್ಮಣ್ಯ ಹಂಡಿಗೆ ಅವರು ಹೇಳ್ತಾ ಇರೋದು ಸತ್ಯ. ಇದು ಜನರಿಗೆ ತಿಳಿಯಬೇಕು, ಮಾತನಾಡಬೇಕು. ನಾವು ಬಹಳಷ್ಟು ಯೂಟ್ಯೂಬರ್ಗಳನ್ನು ನಾವು ನೋಡ್ತಾ ಇರ್ತೀವಿ. ವ್ಯೂಸ್ಗೋಸ್ಕರವಾಗಿ, ರೆವೆನ್ಯೂಗೋಸ್ಕರವಾಗಿ ಏನೇನೋ ಟೈಟಲ್ಗಳ ತಂಬ್ಲೈನಲ್ಲಿ ಹಾಕೊಂಡು ಏನೇನೋ ಸುದ್ದಿಗಳನ್ನು ಮಾಡಿ ಸೃಷ್ಟಿಯನ್ನ ಮಾಡಿ, ಅದರ ಜೊತೆಗೆ ಇಂತಹ ಅನ್ಯಾಯದ ವಿಚಾರಗಳನ್ನು ಹೇಳಿದ್ರೆ ಜನರಿಗೆ ಹೋಗುತ್ತೆ. ಒಬ್ಬರಿಗಾದ್ರೂ ತಲುಪಲಿ, ಒಬ್ಬರಿಗಾದ್ರೂ ತಲುಪಲಿ. ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರುವಂತಹ ಹೋರಾಟಗಾರರಿಗೆ ಆತ್ಮಸ್ಥೈರ್ಯ ತುಂಬುವಂತ ಕೆಲಸ ಆಗಬೇಕು. ಇದು ರೀ ನಾವು ಮಾಡಬೇಕಾಗಿರುವಂಥ ಕೆಲಸ. ನಿಜಕ್ಕೂ ಹ್ಯಾಟ್ಸ್ ಆಫ್ ಸುಬ್ರಹ್ಮಣ್ಯ ಹಂಡಿಗೆ ಅವರ, ಹ್ಯಾಟ್ಸ್ ಆಫ್ ಹೇಳ್ತೀವಿ. ನಿಜಕ್ಕೂ ನಿಮ್ಮಿಂದ ಕಲಿಬೇಕಾದದ್ದು ಬಹಳ ಇದೆ, ನಿಮ್ಮಿಂದ ಕಲಿಯಬೇಕಾದದ್ದು ಬಹಳ ಇದೆ. ಇಂಚಿಂಚು ವಿಚಾರಗಳನ್ನು ನೀವು ಆ ರಾಜೇಶ್ ರಿವಿಲ್ ಅವರು ಯೂಟ್ಯೂಬ್ನಲ್ಲಿ ನೀವು ಹೇಳಿದ್ದನ್ನ ಕಂಪ್ಲೀಟಾಗಿ ಸೌಜನ್ಯ ಪ್ರಕರಣ, ಯಮುನಾ ನಾರಾಯಣರ ಪ್ರಕರಣವನ್ನು ಕೇಳಿದಾಗ ನಿಜಕ್ಕೂ ನಮ್ಮಂಥವರಿಗೆ ಎಷ್ಟು ಸಿಟ್ಟು ಬರುತ್ತೆ, ಆಕ್ರೋಶ ಎಷ್ಟು ಬರುತ್ತೆ ಅಂತಂದರೆ, ಅವರು ಯಾರು ಮಾಡಿದಾರೋ ಅವರ ಮುಖವಾಡವನ್ನು ಕಳಚಬೇಕು ಅನಿಸುತ್ತೆ.
ಕಳಚಬೇಕು ಅನ್ಸುತ್ತೆ. ಕಾನೂನಿನ ರೀತಿಯಲ್ಲಿ ಹೋರಾಟ ಆಗ್ತಾ ಇದೆ, ಜನಜಾಗೃತಿ ಹೋರಾಟ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಜನಜಾಗೃತಿ ರಕ್ತದಾನ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ತಡೆ ಒಡ್ತೀರಿ, ಜನಜಾಗೃತಿಗೆ ತಡೆ ಒಡ್ಡುತ್ತೀರಿ. ಹಾಗಾದ್ರೆ ಏನಿದೆ ಪ್ರಜಾಪ್ರಭುತ್ವ ರಾಷ್ಟ್ರನ, ಸ್ವತಂತ್ರ ಭಾರತನ ಇದು? ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ, ತಪ್ಪು ಮಾಡಿಲ್ಲ ಅಂತಂದ್ರೆ ಅಳಿಕೆ ಯಾಕೆ? ಬಹಳ ಸ್ವಾತಂತ್ರ್ಯೋತ್ಸವದ ದಿನ ಬಹಳ ನೋವಿನ ಸಂಗತಿ ಏನಂತಂದ್ರೆ, ಇವತ್ತಿಗೂ ಸಹ 13 ವರ್ಷಗಳಾದರೂ ಸಹ ಈ ಎರಡೂ ಪ್ರಕರಣಗಳಲ್ಲಿ ನ್ಯಾಯ ಸಿಗದೇ ಇರುವಂಥದ್ದು, ಮುಚ್ಚಿ ಹಾಕಿರುವಂಥದ್ದು, ಸಾಕ್ಷಿಗಳನ್ನ ನಾಶ ಮಾಡಿರುವಂಥದ್ದು. ಒಬ್ಬ ಸಂತೋಷ್ ರಾವನ್ನ ಅವನ ಜೀವನವನ್ನು ಹಾಳು ಮಾಡಿದ್ರು, ಅವರ ಕುಟುಂಬವನ್ನು ಹಾಳು ಮಾಡಿದ್ರು, ಸೌಜನ್ಯ ಕುಟುಂಬಕ್ಕೂ ಸಹ ನೆಮ್ಮದಿ ಇಲ್ದಂಗೆ ಮಾಡಿದ್ರು. ಇಲ್ಲಿ ಯಾರಿಗೂ ನೆಮ್ಮದಿ ಇಲ್ಲ. ಕೇಸ್ ಕೊಟ್ಟರೆ ಕೇಸ್ ತಗೊಳ್ಳಲಾಗದಂತಹ ಪರಿಸ್ಥಿತಿಗೆ ಇವತ್ತು ಇಲಾಖೆಗಳು ನಿಷ್ಕ್ರಿಯ ಆಗಿದ್ದಾವೆ ಅಂತಂದ್ರೆ ಇದೆಂತಹ ವ್ಯವಸ್ಥೆ? ಇದಕ್ಕೋಸ್ಕರ ಸ್ವತಂತ್ರ ಬೇಕಾಗಿತ್ತ ನಮಗೆ? ಅಂತಹ ಪುಣ್ಯಕ್ಷೇತ್ರದಲ್ಲಿ ಇಂತಹ ಘಟನೆಗಳು ನಡೆಯುತ್ತೆ ಅಂತಂದ್ರೆ ಅದನ್ನ ತಡೆಯುವಂತಹ ಇಲ್ಲ, ಧ್ವನಿ ಎತ್ತದವ್ರನ್ನ ಧ್ವನಿ ಅಡಗಿಸುವಂತ ಕೆಲಸ ಮಾಡ್ತೀರಿ. ದೆಹಲಿಯ ಮಟ್ಟಕ್ಕೆ ಹೋಗಿದಾರ್ರಿ, ಇನ್ನೂ ಬಿಡ್ತಾ ಇಲ್ಲ. ನೋಟ ಅಭಿಯಾನ ಮಾಡಿದ್ದಾರೆ, ನೋಟ ಅಭಿಯಾನ, ದೆಹಲಿ ಪ್ರವಾಸ ಇನ್ನೂ ಮಾಡ್ತಾನೆ ಇದ್ದಾರೆ. ಆದ್ರೆ ಒಂದು ಮಾತಂತೂ ಸತ್ಯ, ಸತ್ಯ ಯಾವತ್ತಿದ್ರೂ ಗೆಲ್ಲುತ್ತೆ. ಧ್ವನಿ ಅಡಗಿಸೋದಕ್ಕೆ ಆಗಲ್ಲ. ಎಷ್ಟು ಧ್ವನಿ ಅಡಗಿಸ್ಲಿಕ್ಕೆ ಮುಂದಾಗ್ತಿರೋ ಸ್ವಾಭಿಮಾನಿ ಸ್ವಾವಲಂಬಿಗಳು ಏನು ನ್ಯಾಯಕ್ಕೋಸ್ಕರವಾಗಿ ಏನು ಹೋರಾಟ ಮಾಡ್ತಾ ಇದ್ದಾರೋ ಅವರಿಗೆ ಗೆಲುವು ಒಂದಲ್ಲ ಒಂದು ದಿವಸ ಇದ್ದೇ ಇದೆ. ಈಗಾಗಲೇ ಆ ಅತ್ಯಾಚಾರಿಗಳಿಗೆ, ಆ ಕಾಮಾಂಧರಗಳಿಗೆ, ಕದ್ದು ಮುಚ್ಚಿ ಓಡ್ತಾ ಇದ್ದವರಿಗೆ ಮಾನಸಿಕವಾಗಿ ದಿವಸ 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 ಕೊರಗುತ್ತಾ ಇದ್ದಾರೆ. ದೇವರನ್ನ ಮುಂದಿಟ್ಕೊಂಡಿದ್ದಾರೆ, ರಾಜಕಾರಣಿಗಳನ್ನ ಮುಂದಿಟ್ಕೊಂಡಿದ್ದಾರೆ. ಇವರು ಸುತ್ತಮುತ್ತ ಅಲ್ಲೇ ಓಡಾಡ್ತಾ ಇದ್ದಾರೆ. ನಾಚಿಕೆ ಆಗುತ್ತೆ ಇವರಿಗೆ, ನಾಚಿಕೆ ಆಗುತ್ತೆ. ಇವರೆಲ್ಲ ಭೂಮಿಯ ಮೇಲೆ ಜೀವನ ಮಾಡ್ತಾ ಇದ್ದಾರಲ್ಲ ಅಂತೇಳಿ ಅಸಹ್ಯ ಆಗುತ್ತೆ ಇವರನ್ನ ನೋಡಿದಾಗ. ಸ್ವಾತಂತ್ರ್ಯೋತ್ಸವದ ಆಚರಣೆ ಮಾಡೋದಲ್ಲ, ಧರ್ಮದ ಉಳಿವಿಗೋಸ್ಕರ ಹೋರಾಟ ಮಾಡ್ತೀನಿ ಅನ್ನೋದಲ್ಲ. ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಹಿಂದೂ ಮಾಹುತನಿಗೆ ಅನ್ಯಾಯ ಆಗಿದೆ, ಕೋರ್ಟ್ ಹೇಳಿದೆ, ಬಾಯಿ ಮುಚ್ಚಿ ಕುತ್ಕೊಂಡಿದ್ದೀರಿ ಅಂತಂದ್ರೆ ನಿಮಗೆ ನೀವು ಮಾಡ್ಕೊಳ್ತಾ ಇರುವಂತಹ ಆತ್ಮವಂಚನೆ. ಸ್ನೇಹಿತರೆ, ನಿಜಕ್ಕೂ ಇವತ್ತು ಬೆಳಗ್ಗೆ ಆ ವಿಡಿಯೋವನ್ನು ನೋಡಿದಾಗ ಬಹಳ ಬೇಸರ ಆಗಿದ್ದು ಉಂಟು. ಇಂತಹ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಅನ್ಯಾಯ ಕಣ್ಣು ಮುಂದೆ ಇದ್ರೂ ಸಹ ನಾವು ಕೇಳಲಾರದಂತಹ ನಿಷ್ಕ್ರಿಯರಾಗಿದ್ದೇವೆ. ಧ್ವನಿ ಎತ್ತೋಣ, ಪ್ರಾಮಾಣಿಕವಾಗಿ ಧ್ವನಿ ಎತ್ತೋಣ. ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಎಲ್ಲೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIA ಅನ್ಯಾಯದ ವಿರುದ್ಧ ಇರುತ್ತೆ, ನ್ಯಾಯದ ಪರವಾಗಿರುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.